ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಯಾರೆಲ್ಲ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ, ಕಮಲಕ್ಕನ ಕಡೆಯಿಂದ ನಮ್ಮ ಕುಟುಂಬದ ಪರವಾಗಿ ಎಲ್ಲರಿಗೂ ಹಾಯ್ ರೀ. ನಿಮಗೆ ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಿ, ನಿಮ್ಮ ಮುಂದಿನ ಭವಿಷ್ಯ ಕನಸುಗಳೆಲ್ಲ ಈಡೇರ್ಲಿ ಅಂತಂದ ದೇವರ ಹತ್ರಕ್ಕೆ ನಾ ಕೇಳ್ಕೊತೀನಿ ರೀ. ಪೂಜಾನವ್ರದ್ದು ಹುಟ್ಟಿದ ಹಬ್ಬ ಐತ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಪೂಜಾ ಮುದುಗಲ್ ಅವರೇ. ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ಅಂತ ನಾ ಕೇಳ್ಕೊತೀನಿ ರೀ. ಬರೀ ಇವತ್ತಿನ ಕತೆ ಶುರು ಮಾಡೋಣ್ರಿ. ಅತ್ತೆಯರಿದ್ರ ಹಾಲು ಕಾಸ್ತಿದ್ರು ಕುತ್ಕೊಂಡು ಗುಡಿಗೆ ಹೋದ್ರು ಅವ್ರು. ಶನಿವಾರ ಅಲ್ಲಿ ಇವತ್ತು ಹನುಮಪ್ಪನ ಗುಡಿಗೆ ಹೋಗಿ ಬರ್ತೇನೆ ಅಂತ ಹೋದ್ರು. ನೀಲ ಜಳಕಕ್ಕೆ ಹೋಗ್ಯಾಳ, ಏನು ಮಾಡಾಳ? ಬಡ ಬಡ ಹಾಲು ಕಾಸಿಟ್ಟ ಹೋಗ್ಬೇಕು. ಸುಮ್ಮನೆ ಉಕ್ಕಿಕ್ಕಿದ್ವಂದ್ರೆ ಎಲ್ಲ ಹರಿದು ಹೊರಗೆ ಬಂದ್ಬಿಡ್ತಾವೆ ಹಾಲು. ಅದಕ್ಕೆ ಹಾಲು ಕಾಸಿಟ್ಟು ಹೊರಗೆ ಬಂಡೆ ತಿಕ್ಕಾಕ ಹೋಗ್ತೀನಿ. ಅಕ್ಕಿ ಕಸ ಹೊಡಿಬೇಕು, ದನ ಇದಕ್ಕೆ ತಿಪ್ಪಿಗೆ ಇದನ್ನ ಸುರಿ ಬರ್ಬೇಕು ಹೋಗಿ ಸಗಣಿನ. ಇವಾಗ ದಿನ ಇವ್ರಿದ್ರ ಮಾಡ್ತಿದ್ರು, ದೌಡದ್ ಹೊಲಕ್ಕೆ ಹೋದ್ರಿ ಇವತ್ತೆ. ಹಾಲು ಕಾಯ್ತನಾರ ಬಾಂಡೆ ಸಾಮಾನ ಕುಡ್ಸನ್ ತಡಿ ತಿಕ್ಕಾಕ. ಎಲ್ಲೆಲ್ಲರ ಹಿಂದೆ ಗ್ಲಾಸ್ ಚರಿಗೆ ಹಿಂದೆ ಸರಿಸ್ಬಿಟ್ಟಿರ್ತೇವಿ. ಅವನ್ನ ಬಾಂಡೆ ಉಷ್ಟು ಕೂಡ ಹಾಕಿನಿ ಅಂದ್ರೆ ತಿಕ್ಕಾಕ ಒಯ್ಯಾಗ ಆಕತಿ. ತಾಮ್ರ ಚರಿಗೆ ತಿಕ್ಕಿಟ್ಟ ನಿನ್ನೆ ತಿಕ್ಕಿದ್ದು ಮ್ಯಾಗ ದಬ್ಬಾಕಿಲ್ಲ ನೋಡಿ, ಕೆಳಗಿಟ್ಟೇನಿ. ಮತ್ತು ತಿಕ್ಕಕ್ಕೆ ತಗೊಳ್ದು ಹೊಳ ಮಳ ಹೊಳ ಮಳ ಕೊಡಾನ. ನಿನ್ನೆ ತಿಕ್ಕಿ ನೀರು ಬಂದಿದ್ದು, ನಳದ ನೀರು ಹಿಡಿದಿಟ್ಟೇವಿ. ಇಲ್ಲೇನಿಲ್ಲ, ಸಾಮಾನೆಲ್ಲ ತುಂಬಿಟ್ಟಂಗಾಗೈತಿ. ತಗೊಲ್ಲಿ ಕಡೆ ನೋಡೋಣ ತಡಿ. ಹ್ಞೂ ಇಲ್ಲೇ ಇಲ್ಲ ಎಲ್ಲ. ಇದನ್ನ ಅಡುಗೆ ಮಾಡಿ ದಬ್ರಿ ತೆಗ್ದೈತಿ ಪಲ್ಯ ಅದೆಲ್ಲ. ಏನಿಲ್ಲ ಇಲ್ಲಿ. ಯವ್ವ, ಒಂದೀಟ್ ಮರೆ ಬಿಟ್ಟು ನಿಂದ್ರು ಹಂಗಿಲ್ಲ ನೋಡಿ, ಹಾಲು ಉಕ್ಕ ಬರ್ತಾವ. ಇಲ್ಲಿ ಅರಿಶಿ ಹೊಕ್ಕೇನಿ. ಕಿಚನ್ ಮ್ಯಾಗ ಏನು ಬೇಡ, ಜಗ್ಗಕ್ಕೆ ಅದಾವ ಹಾಲು. ಮತ್ತು ಬೇಕಂದ್ರೆ ಮಧ್ಯಾಹ್ನ ಅಡುಗೆ ಅದು ಮಾಡಿದಾಗ ಒಲಿ ಮ್ಯಾಗ ಬಿಸಿ ಮಾಡಿದ್ರಾತು. ಈಗೇನು ಬೇಡ, ಅರಿಶಿ ಹೊಕ್ಕೇನಿ. ಒಲಿ ಬಾಂಡೆ ತಿಕ್ಕಕ್ಕೆ ಹೋಗ್ಬೇಕ ಯವ್ವ ಬಡ ಬಡ. ಎಷ್ಟು ಒದ್ರಾಕತ್ತಾವ ನೋಡ್ದನ. ಯಾರ ನಾವು ಮನೆಯನ್ನಾರ ಕಾಣ್ಲಿಕ್ಕಂದ್ರೆ ಇಷ್ಟು ಪರಿ ಒದರ್ತಾವ ನೋಡು. ಯಾಕೆ ಯಾಕೆ ಇಲ್ಲೇ ಇದೇವಿ, ಎದಕ್ಕೆ ಒದ್ರಾತೀರಿ? ಅಯ್ಯೋ ಅಯ್ಯೋ ಪಾಪ, ಇವರೆಲ್ಲ ಹಸನ್ ಮಾಡಿ ಹೋಗ್ಯಾರ ನೋಡಿ ಅಕ್ಕಿ. ಅವರು ಇದನ್ನ ಅಕ್ಕಿ ಕಸ ಹೊಡೆದು ತೊಳಿ ಮುಂದೆ ನಾನು ಒಳಗೆ ರೊಟ್ಟಿ ಹಂಚಿಟ್ಟಿದ್ದೆಲ್ಲ, ನನಗೂ ಕೇಳಿಲ್ಲ. ಸ್ವಚ್ಛ ಮಾಡ್ಯಾರ ನೋಡಿ ಪಾಪ. ಹೋಗುರಾಗ ನಾ ಮಾಡಿಲ್ಲ ಅಂತಂದು ಮಾಡಾಕ್ ಬಂದೀನಿ. ಸರಿ. ನಿನ್ನೆ ಮೊನ್ನೆ ಮಳೆಯಾಗಿ ಎಷ್ಟು ಮಗ್ರ ಹಾಕಿತ್ತೆ, ಇವತ್ತೊಂದೀಟು ಚೊಕ್ ಬಿಸಿಲು ಬಿದ್ದೈತೆ ನೋಡು. ಅರೇಬಿ ಒಂದು ತಾಸ್ನ್ಯಾಗ ಆರು ಹೊಳಿ ಬೀಳ್ತಾವು. ಮಗ್ರ ಹಾಕ್ತಂದ್ರೆ ಇಡೀ ದಿನ ಹಸಿ ಹಂಗ ಇರ್ತಾವ ಅರಿಬಿ. ಬಂಕರ ಅದು ಒಗ್ದು ಹಾಕಿನ್ನೆ. ಬಾಂಡೆ ಒಂದು ಎರಡು ಅದಾವು, ಮತ್ತೆ ಅಕ್ ತಿಕ್ಕೊಂತ ನಿಂದಿರ್ತಾ. ಬಡ ಬಡ ನಾನು ತೊಳೆದು ಬಿಡ್ತೇನೆ ತಡಿ. ಇಲ್ಲ ಓಕ ಅಯ್ಯ ಅಲ್ಲ, ನಾನು ಹೊರಗಲ್ಲೇ ದನಕ್ಕೆ ನೀರು ಪಾರಿ ಇಟ್ಟು ಬರೋರಾಗನ ಅರ್ಬಿ ಬಡದ ಹಾಕಿಲ್ಲ, ನಾನು ಒಗದು ಹಾಕ್ತಿದ್ದಿಲ್ಲ. ಏ ಇಲ್ಲ ಅಕ್ಕ, ನೀನು ಒಳಗೆ ಅಡಿಗೆದು ಮಾಡಿದಿಲ್ಲ, ಹಂಗಾಗಿ ಆಗ ಒಗದು ಹಾಕಿದ್ದೆ ನಾನು ಮುಂಜಾನೆ. ಈಗ ಜಳಕ ಮಾಡಿ ನಂದೊಂದು ಸೀರೆ ಇತ್ತಾಕ ಅದನ್ನ ಬಡದು ಹಾಕಿ ಒಣಹಾಕಿದ್ದೆ ಕೈಲಿ. ಹೌದನು? ಆತು, ನೀವು ಹೋಗು, ನಾ ಬಂಡೆ ತಿಕ್ ಬರ್ತೇನೆ. ಕುಂದ್ರು ಹೋಗೊಂದಿಟ್ಟ ನೀನು. ಅದ ಯಾಕ ಒಬ್ಬೇಕೇನು ಕುಂದಿರ್ಲಿ, ಬಾ. ಬಡ ಬಡ ಒಬ್ರು ತಿಕ್ಕಿ ಒಬ್ರು ಇದನ್ನ ಬಾಂಡೆ ತೊಳಿನಂತೆ, ಅಂದ್ರೆ ದಡ ದಡ ಹಾಕೋ ಕುಂದ್ರುನಂತ ಆಮೇಲೆ. ಏ, ಇಲ್ಲ ಅಳೆವನ ತಿಕ್ಕಿ ಬಾಂಡೆ ತೊಗೊಂಬರ್ತೇನೆ, ನೀವು ಹೋಗಿ ಒಳಗೆ. ಏ ಬ್ಯಾಡಕ್ಕ, ಇಬ್ರು ಬಡ ಬಡ ನೀ ತಿಕ್ ಕೊಡು, ನಾ ತೊಳಿತೀನಿ. ಬಡ ಬಡ ಹಾಕತಿ, ಹೋಗಿ ಕುಂದ್ರು ಅಂತ ಮಾತಾಡ್ಕೊಂತ. ಹ್ಞೂ ಆತ. ತೇರ್ ಬಂದಿಲ್ಲ ಕೈನ ಹನುಮಪ್ಪನ ಗುಡಿಗೆ ಹೋಗಿ? ಇನ್ನೂ ಬಂದಿಲ್ಲ ಅವ್ರು. ಯಾರ ಗೆಳತಿಯರ್ ಸಿಕ್ಕಿರ್ತಾರ, ಬರ್ತಾರ, ಮಾತಾಡ್ಕೋತ ಕುಂತಿರ್ಬೇಕಲ್ಲೇ ಗುಡಿ ಕಟ್ಟಿ ಮ್ಯಾಗ. ಹೌದಕ್ಕ, ಇತ್ತಾಗ ನಮ್ಮ ಮನೆ ದೂರಕ್ಕ ಅಂತ ಹೇಳಿ ಅತ್ತಗ್ನಾರ ಯಾರು ಬರಂಗಿಲ್ಲಲ್ಲ, ಅವ್ರು ಸಿಕ್ರಂದ್ರೆ ಕುಂದಿರ್ತಾರ ಮಾತಾಡ್ಕೋತ. ಇರ್ಲಿ ಬಿಡಕ್ಕ, ನಾಷ್ಟ ಮಾಡಿ ಹೋಗ್ಯಾರ, ಬರವಲ್ರಕ್ಕ ಸಾವಕಾಶ.
ತಡಿ ತಡಿ, ಇಲ್ಲೇ ಅಕ್ಕ ತಂಗಿ ಕುಂತಾರ. ಆ, ನಾನು ನಿನ್ನ ಫ್ರಿಜ್ ಗಿಜ್ಜಿ ತೊಗೊಂಡಿದ್ದು ಫೋನೇ ಮಾತಾಡ್ಕೊಂತ ಹೋಗ್ತೀನಿ.
ಈಕಿ ಮೂಲಿ ಮನೆ ಮಲ್ಲಮ್ಮ ಸೊಸಿ ನೋಡಿಕಿ ಏನಿಲ್ಲ.
ಹಲೋ ಯವ್ವ, ಹ್ಞೂ ನಿನ್ನ ಹಚ್ಚಿ ಹಚ್ಚಿದ್ನ್ಯಾ ಫೋನ್, ಯಾಕ ಫೋನೇ ಎತ್ತಲಿಲ್ವಾ ನೀನು?
ಯೋ ಇದ್ದಿದ್ದಿಲ್ಲನೇ? ಹೌದನ? ಹಾಂ ಹಾಂ. ಏನಿಲ್ಲವ, ನಿನ್ನೆ ಫ್ರಿಜ್ ತೊಗೊಂಡೆ. ಹ್ಞೂ ಹ್ಞೂ ಹೊಸ ಫ್ರಿಜ್ ತೊಗೊಂಡೆ. ಹ್ಞೂ ಮೂವತ್ತು ಸಾವಿರ ನೋಡು. ಹ್ಞೂ ಡಬಲ್ ಡೋರಿಂದು. ಹ್ಞೂ ಹಾಂ, ಹೊಲದ ಕೆಲಸ ಮುಗೀತಂದ್ರವ. ಏ ನನಗೇನು ಈಗೇನು ಆಗೋದಿಲ್ವ, ಈ ನೀವ ಬಂದುಬಿಡ್ರಿ. ಏ ಬಸ್ ಗದ್ದಲ ಅಂತ ಬಸ್ ಗದ್ದಲ್ದಾಗ ಎಲ್ಲಿ ಬರಕ್ಕೆ ಒಲ್ವಣ ಏನು ಒಲ್ಲೆ, ನೀವ ಬಂದವ್ರಿ.
ಯವ್ವ ಈಕೇನ ಎಂತ ಹಾಕಿದಾಳ ಯಾಕೆ ಈಕಿ? ಏ ಸ್ವಲ್ಪ ಸೊಕ್ನೆ ಕೆದಾಳ ಆಕಿ, ಮಾತಾಡೋದಿಲ್ಲ. ಅಯ್ಯೋ ನಾವಾಗಲೇ ಮಾತಾಡ್ಬೇಕು ಈಕಿ ಗತಿ. ನಾವಾಗಲೇ ಮಾತಾಡ್ಬೇಕು, ನಾವು ಮಾತಾಡಿದ್ರೆ ಮಾತಾಡ್ತಾ ಬಡ ಬಡ ತಿಕ್ಕೊಂಡ್ ತಡಿ ತಿಕ್ ಕೊಡ್ತೇನೆ. ಯಾಕೆ ಮಾತಾಡ್ಲಿಕ್ಕಂದ್ ಬಿಡವಲ್ರಕ್ಕ. ಅಷ್ಟೇ ಬಿಡಕ್ಕ, ನಮ್ಮ ಮನೆ ಕೆಲಸ ನಾವು ಮಾಡ್ಕೋತೀವಿ. ಈಕೆ ಯಾಕೆ ನಾವು ಹಿತ್ತಲ್ದಾಗ ಅಡ್ಡಾಡ್ತಾಣ? ಇತ್ತಾಗೇನು ಹಾದಿ ಬಿಟ್ಟೇವ ನಾವು? ಅಯ್ಯ ನಾವು ಇತ್ತಾಗ ಗಿರ್ಜಿ ಅವ್ರು ಅಡ್ಡಾಡಕ ಹಾದಿ ಬಿಟ್ಟೇವಲ್ಲ, ಹಂಗಾಗಿ ತಾನು ಅಡ್ಡಾಡ್ತೈತಿ. ಯಾಕೆ ಅಡ್ಡಾಡವಲ್ಲಕ್ ಬಿಡು, ಎದಕ್ ಬೇಕು ಹಂಗ ಮಾತಿಗೆ ಅಂತೇನಕ್ಕ. ನಮ್ಮ ಹಿತ್ತಲ್ದಾಗ ಅಡ್ಡಾಡ್ತಾಳ, ಇಲ್ಲೇ ಕುಂತೇವಿ, ನೋಡಿ ನೋಡ್ಲಾರ್ದಂಗೆ ಹೊಕ್ಕಾರ ನೋಡು, ಎಂತ ಜನ ನವ. ಅಯ್ಯ ಕಮಲಕ್ಕನ ಇಲ್ಲ ಬಾಂಡೆ ತಿಕ್ಕಾಕತ್ತಾರ ನೋಡು. ಯವ್ವ ಅರ್ಬಿನ ಹೋಗೋದು ಹಾಕ್ಯಾರ, ಎಷ್ಟು ದೊಡ್ಡ ಕೆಲಸ ಮುಗ್ಸ್ಯಾರ ಯವ್ವ. ಯಾರ ಗಿರ್ಜಿ ಬಂದೇನೆ ಕಮಲಕ್ಕ. ಯವ್ವ ಏನೋ ಹತ್ರವ ಯವ್ವ, ಅಕ್ಕ ತಂಗಿ ಎಲ್ಲ ಕೆಲಸ ಮುಗಿಸಿರ್ ಬಿಡು. ನಂದಿನ್ನೂ ಏನಿಲ್ಲ ನೋಡ ಕಮಲಕ್ಕ, ಇನ್ನು ಬಾಂಡೆ ಅದಾವು, ಅರಿಬೆ ಅದಾವು. ನಾನು ಇದಕ್ಕೆ ಕಿರಾಣಿ ಅಂಗಡಿಗೆ ಹೋಗಿದ್ನಿ ಯವ್ವ. ಇದೇ ಬಂದ ಹೊಕ್ಕಿದ್ದೆಲ್ಲ, ಈಗ ಎದಕ್ಕೆ ಹೋಗಕ್ಕೆ ಹೋಗಿದ್ದಿ? ಕೆಲಸ ಮುಗಿಸ್ಕೋಬೇಕಿಲ್ಲ. ಪೂಟ ಚಾಯ್ ಚಾಕ ಚಾ ಪುಡಿ ಇದ್ದಿದ್ದಿಲ್ಲ, ಸಕ್ರೆ ಖಾಲಿ ಆಗಕ್ಕೆ ಬಂದಿತ್ತು ಕಮಲಕ್ಕ. ಇವತ್ತು ಶನಿವಾರ ಒಪ್ಪತ್ತ ನನ್ನ ಗಂಡನು ಏಕ ಚಾ ಒಲಿ ಮ್ಯಾಗಿಂದ ಡಬ್ರಿನ ತಪ್ಪೋದಿಲ್ಲ, ಚಾ ಡಬ್ರಿ ಏಕ ಚಾ ಬೇಕು ಅವಂಗ. ಹಂಗಾಗಿ ಚಾ ಪುಡಿ ಸಕ್ಕರೆ ತರಕ್ಕೆ ಹೋಗಿದ್ ನೋಡು. ಅವನಕ್ಕೆ ಅದ ಹಾಕಿತ್ತ, ಅವ್ನ ಹೆಂಡತಿಗೆ ಚೀಟಿ ಬರ್ದು ಕೊಟ್ಟು ಬಂದೀನಿ. ಚಾ ಪುಡಿ ಸಕ್ರೆ ಜೀರಿಗೆ ಅವನ್ನೆಲ್ಲ ಕಟ್ಟಿಡುವ, ಬಂದು ಒಯ್ತೇನೆ ಅಂತ ಹೇಳಿ ಬಂದೇನಿ. ಹ್ಞೂ ಚಲೋ ಆತು ಬಿಡು. ಇಲ್ದಂದ್ರೆ ನಾವೊಂದು ಹೇಳ್ತೀವಿ ತಾವೊಂದು ಕೊಡ್ತಾರ, ಬೇಷ್ ಆತು ಬಿಡು, ಬರ್ದು ಕೊಟ್ಟು ಬಂದಿದ್ದು. ಏನ್ ಯಾಕೆ ಬಂದಿದ್ಲೆ ನಿಮ್ಮ ತಿಲ್ದಾಗ? ಏ ಕುಂದ್ರಿ ಗಿರ್ಜಕರ, ಸುದ್ದಿ ಏನು ಕೇಳ್ತೀರಿ? ಫ್ರಿಜ್ ತಗೊಂಡ ಅಂತ ಗಿರ್ಜಕ್ಕ, ಅದನ್ನ ಫೋನ್ ಹಚ್ಚಿ ಅವ್ರ ವಾರಿಗೆ ಹೇಳಕತ್ತದ್ಲ, ಮೂವತ್ತು ಸಾವಿರ ಡಬಲ್ ಡೋರಿನ ತೊಗೊಂಡೇನಿ ಅಂತ ಹೇಳಿ. ನಾವು ಇಲ್ಲೇ ಕುಂತಿದ್ದೀವ, ನಮ್ಗೆ ಯಾವ ಊರಂದ್ರೆ ಎಲ್ಲೋಡಕ್ಕಾಕಿ. ಏ ಊರು ಭಾಳ ಇದು ಬೆಡ್ಲೆದ ತಗೋಕಿ. ನೀನ ಅವ್ನ ಕಸ ಹೊಡ್ಯಾಕತ್ತ ನೋಡಿದಿಲ್ಲ? ಅಯ್ಯ ನೀನ ಬಾ ಮಾಡ್ತಿ, ನೀಲ ನಿಮ್ಮ ಅಕ್ಕಿನೂ ಮಾಡಲ್ಲ ಅಂತಂದು ನೀವು ತಿರ್ವಿ ಅಲ್ಲಕಿನ್ನ. ನಾವು ಅಕ್ಕ ತಂಗಿ ಏನ್ರ ಮಾಡ್ತೀವಿ, ನನ್ಕಿನ್ನ ಹೆಚ್ಚು ನಮ್ಮ ಕಮಲಕ್ ಮಾಡ್ತಾ ಅಂತ ತಿರುವಿ ಜಾಸ್ತಿ ಕಸಿ ಅಲ್ಲ, ಅದಕ್ಕೆ ನಿನ್ ಜೊತೆ ಬಿಟ್ಟಂಕ ಅಂತ ಮಾತು ಹೌದಲ್ಲ? ಏ ನಂಗೆ ನಮ್ಮೂರ್ ಲಕ್ಷಣ ಇಲ್ಲ ನೋಡ್ರಿ, ಅದಕ್ಕೆ ಬೇದಿದ್ದು ನಾವು ಇದಾಗ ಮರ್ತೇವಿ, ಇವ್ರು ಇನ್ನೂ ಹೊಟ್ಟೆ ಇಟ್ಟು ಸಾಧಿಸ್ತಾರ ರೀ. ಅಯ್ಯೋ ಅಯ್ಯ ಹಾಂ ಅಯ್ಯವ್ವ, ಆಕಿ ಹೊಟ್ಟೆ ಹೊಟ್ಟೆ ಎಲ್ಲ ಮೈಯಾಗ ಮಾರ್ಯಾಗ ಎಲ್ಲ ಇಟ್ಕೊಂಡು ಸಾಧಿಸ್ತಾವೆ ದ್ವೇಷ ಆಕಿ. ಅಲ್ಲ ಇದ್ರಾಗ ಹೊಲ್ದಾಗ ಒಮ್ಮೆ ಆಕಿಗೆ ನಮಗೆ ಜಗಳಾಗಿತ್ತ, ಕಮಲಕ್ಕ ನಮ್ಮ ಜೊತೆ ಚಲೋ ಅದ ಅಲ್ಲ, ಕಮಲಕ್ಕನ ಸತಿ ಮಾತಾಡ್ಸೋದು ಬಿಟ್ಟತ್ ನೋಡು ಊರು ಬೆಂಡ್ಲಿ. ನಮ್ಮ ಮ್ಯಾಗ ಸಿಟ್ಟಿದ್ ಬಿಡುವಲ್ಲಕ್ಕ ಕಮಲಕ್ಕ, ಆಕಿಗೆ ಯಾಕೆ ಇದು ಮಾಡ್ಬೇಕೆ, ಒಬ್ರು ಯಾಕೆ ಅನ್ನೋದಿಲ್ಲ ಆಕಿ. ಹೋಲ್ ಬಿಡು, ಯಾಕೆ ಬಿಟ್ಟು ಬಿಡ್ತಾರ ಬಿಡು, ಅದೇ ಮಾಡ್ದಾರ ಪಾಪ ಆಡ್ದಾರ ಬಾಯಾಗ ಅಂತೇಳಿ ನೀವು ಯಾಕೆ ನಿಮ್ಮ ಮಾತು ಬಾಯಿ ಇದು ಮಾಡ್ಕೋತೀರಿ? ಹೋಲ್ ಬಿಡು, ಯಾಕೆ ಬಿಟ್ರಿ ಬಿಡ್ತಾರ, ನೀ ಅದಿರಿಲ್ಲ ನಮ್ಗೆ ಹೇಳ್ತಾರ ಸಾಕು, ನಮಗ ನೀ ಇದ್ರ ಸಾಕು, ನೀರಾ ಹೋಗ್ಬೇಕಿ ಪಾಪ ಅಕ್ಕಿನೂ ಹತ್ಕೊಂತ ಮುಗೀತು ಅಷ್ಟೇ ಬಿಡ್ರಿ ಅಕ್ಕಾರ, ಮತ್ತೇನೈತಿ. ಇವ ತಿಕ್ಕೇವಿ ತೊಳೆದಿಟ್ಟು ನಿನ್ ಜೊತೆ ಮಾತಾಡ್ತೀವಿ ಅಂದ್ರೆ ಬಾಂಡೆ ಇದ್ದಾಗ ನೀರು ಇಳಿತಾವು, ಅದು ನೋಡು ಮಾತಾಡ್ಕೊಂತ ಬಾಂಡೆನ ತಿಕ್ಕಿದ್ವಿ.
ಕಮಲಕ್ಕ, ಇದು ನಾನು ಊರಿಗೆ ಹೊಂಟಿದ್ದೆ. ನಮ್ಮ ದೂರದ ಸಂಬಂಧ ಒಂದು ಹುಡುಗಿ ಇದೇನೈತೆ ಮದುವೆ ಐತೆ, ಹಂಗಾಗಿ ಇನ್ನು ಹಂಗೆ ಹೋಗೋದೇನು ತಡಿ ಅಂತ ಹೇಳಿ ಒಂದಿಟ್ಟು ಕರ್ಚಿಕಾಯಿ ಚಕ್ಲಿ ಮಾಡ್ಕೊಂಡು ಹೋಗ್ಬೇಕಂತ ಮಾಡಿ ಒಂದು ಬುತ್ತಿ ರೊಟ್ಟಿ ಅದನ್ನ ಒಂದಿಟ್ಟ ಬಾರ ನೀಲನ್ ಕರ್ಕೊಂಡು ನೀನು ಬಾ, ಒಂದಿಟ್ಟು ಕರ್ಚಿಕಾಯಿ ಇದನ್ನ ಮಾಡೋದೈತಿ ಚಕ್ಲಿ ಅದಕ್ಕೆ ಒಬ್ಬಾಕಿಗೆ ಭಾಳ ಆಕತಿ, ಬರ್ತೀರ? ಒಂದು ಮಾಡೋದು ನಾಳೆ ನಾಳೆ ಮಾಡೋಣ ತಗೋ. ಎಲ್ಲ ರವಿವಾರ ಮನ್ಯಾಗ ಇರ್ತಾರೆ, ಏನು ಕೆಲಸ ಇರೋದಿಲ್ಲ. ಇದನ್ನ ಏನು ಅಡುಗೆ ಮಾಡ್ಬೇಕನ್ನಂಗಿಲ್ಲ ಏನಿಲ್ಲ, ಹುಡುಗರು ಮನ್ಯಾಗ ಇರ್ತಾವು. ಒಂದಿಟ್ಟು ಬರ್ತೀರಾ ನಾಳೆ ಹಂಗಾರೆ? ಹ್ಞೂ ಬರ್ತೇವೆ ತಗೋ. ನಾ ಬರ್ತೇನೆ, ನೀಲ ಬಂದ್ರೆ ಆಕಿ ಏನ್ರ ಮನ್ಯಾಗ ಕೆಲಸ ಇದ್ರೆ ಆಕಿ ಬಿಡುವಲ್ಲಕ್ಕ, ಇಲ್ಲ ನಾವು ಇಬ್ರು ಬರ್ತೇವೆ ಕೆಲಸ ಮುಗಿಸ್ಕೊಂಡು. ಬೇಡ ಕಮಲಕ್ಕ, ಇಬ್ರು ಬರ್ರಿ ಅಂದ್ರೆ ದೊಡ್ಡ ದೊಡ್ಡ ಸಾಕ್ತದಂತ. ಹೌದಾ? ಹ್ಞೂ ಬರ್ತೇವೆ ತಗೋ. ಯಾರಿಗೆ ಹೇಳಿ ಮತ್ತೆ ಮಾಡಕ್ಕೆ? ಯಾರಿಗೆ ಇಲ್ವಾ, ನೀನು ನಾನು ನೀಲ ಒಬ್ಬಾಕಿ ಈಕಿ ಒಬ್ಬಾಕಿ ಹೇಳ್ತೇನೆ. ಅದು ರೇಣಿ ಬಾಯ್ ಬಡಿಕೆ ಆದರೂ ಪಾಪ ಬಂದು ಮಾಡ್ತತಿ. ಮಾಡಿದ ಮ್ಯಾಗ ಒಂದಿಟ್ಟು ಕೊಟ್ಟು ಕಸಿದ್ರ ಪಾಪ ಹುಡುಗದ ಒಯ್ತಾಳ, ಆಕಿನ ಒಬ್ಬಾಕಿನ ಕರಿತೀನಿ. ಪಾರ್ವತಿ ಏನನವ ಮೊದ್ಲಿನಂಗೆ ಯಾಕೆ ಹಚ್ಕೊಳವಲ್ಲಿ ಹಿಂಗೆ ಬರ್ತೇನಂತ ಅವ್ರ ಅತ್ತಿ ಮೇಲೆ ಹೇಳ್ಬಿಟ್ಬಿಡ್ತಾ. ನೀವು ಬರ್ರಿ ಹಂಗಾರೆ ಮೂರು ಮಂದಿ, ನಾವು ಒಬ್ಬಾಕಿ ನಾಲ್ಕು ಮಂದಿ ಹಾಕಿವಿ. ನಿಮ್ಮ ಅತ್ತಿ ಮತ್ತಿಲ್ವಾ ದೊಡ್ಡ ಮಗಳಂತೆ ಹೋಗ್ಯಾಳ. ಹೌದನ? ಅತ್ತಿಂದ ಬರ್ತಾರ ಲಗ್ನಕ್ಕೆ ಅವ್ರು? ಅಯ್ಯವ ಸುಮ್ಮನೆ ಅವ್ರ ಅತ್ತಿಂದ ಹೋಗಿದ್ರೆ ನಂಗೆ ಚಿಂತಿದ್ದಿದ್ದಿಲ್ಲ. ಫೋನ್ ಮಾಡಿ ಹೇಳ್ಯಾಳ ನಿನ್ನೆ, ಕರ್ಚಿಕಾಯಿ ಚಕ್ಲಿ ಬುತ್ತಿ ರೊಟ್ಟಿ ಮಾಡ್ಕೊಂಡು ನೀ ಇತ್ತ ಬಾ, ಅತ್ತಿಂದ ನೀ ಬಾ, ಇತ್ತಿಂದ ನಾವು ಬರ್ತೇವೆ ಅಂತ ಹೇಳ್ಯಾರ ಇವ ಅದಕ್ಕೆ. ಹೌದನ? ಹ್ಞೂ ಹ್ಞೂ ಆಯ್ತು ಬರ್ತೇವೆ. ಅಡಿಗೆ ಆಗಿತ್ತ ನಿಮ್ದು? ಏ ಅತ್ ಕಮಲಕ್ಕ ಶನಿವಾರ ಒಪ್ಪತ್ತಲ್ಲ, ಒಮ್ಮೆ ರಾತ್ರಿ ಸಂಜೆಕೇನು ರೊಟ್ಟಿ ರಾತ್ರಿನ ಮಾಡಿದ್ರತಂತ ಬಿಟ್ಟೆ ನೋಡುವ. ಕಮಲಕ್ಕ ಅಡಿಗೆ ಹೆಣ್ಮಕ್ಳು ಒಪ್ಪತ್ತಿದೆ, ಗಂಡ್ಮಕ್ಳು ಹೊಲಕ್ಕೆ ಹೋಗಾರ, ಎಲ್ಲೇ ಇದು ಮಾಡ್ತಾರ, ಅವರಿಗೆ ಇದನ್ನ ರೊಟ್ಟಿ ಪಲ್ಯ ಮಾಡಿ ಕಟ್ಟೇವ. ದನ ಕಮಲಕ್ಕ ಚಿಗವಾರಿ ಈಗ ಹೋಗ್ಯಾರ ಗಿರ್ಜಕ್ಕ, ಹನುಮಪ್ಪನ ಗುಡಿಗೆ ಹೋಗ್ಯಾರ, ಶನಿವಾರ ಅಲ್ಲ ಇವತ್ತು, ಹಂಗಾಗಿ ಗುಡಿಗೆ ಹೋಗ್ಯಾರ. ಬರ್ತಾರೆ ಈಗ ಯಾರು ಗೆಳತ್ಯಾರ ಸಿಕ್ಕಿರ್ಬೇಕು, ಅದಕ್ಕೆ ಮಾತಾಡ್ಕೊತ ಕುಂತಾರ ಗಿರ್ಜಕ್ಕ, ಬರ್ಬೋದು. ಅಕ್ಕ ನೀವು ಮಾತಾಡ್ಕೊತ ಕುಂತಿರ್ರಿ ಕುಂತಿರ್ರಿ, ನಾನು ಬುಟ್ಟಿ ಇಟ್ಟು ಬರ್ತೇನೆ. ಒಳಗೆ ಹೋಗುಮದ ಅತ್ತ ಒಯ್ಯಿನ ಬಾರ ಏನಿಲ್ಲ. ಯಾರು ತಡಿಯಕ ತಿಕ್ಕಿದ್ ಬಂಡೆ ಅದಾವು, ಮತ್ತು ಇವು ಆಕಳ ಅದು ಕಟ್ಟೇವಲ್ಲ ಮನ್ ಚಿಮ್ಯಾಡ್ತಾವ ತಡಿವ ಅದಕ್ಕೆ. ಹ್ಞೂ ಹಂಗ ನಿನ್ನ ಚಾಪ್ ಚಾಪಲ್ಲೆಲ್ಲ ಹೊಡಿತೀನಿ, ನೀರಿಲ್ಲೇ ಒಂದು ಇನ್ನು ನಮ್ಮ ಮನೆ ಮುಂದೆ ಅಂದ್ರೆ ನೀರು ಹರಸ್ ನೀನು ನೋಡಿ ನಿನ್ನ ಹಿಂಗೆ ಬಿಟ್ಟೇನ? ಸುಮ್ಮನೆ ಇರ್ತಾರ ಇರ್ತಾರ ಇರ್ತಾರಂತ ಬಂದು ಸುಮ್ಮನೆ ಇರ್ಬೋದು, ನಾನು ಇರೋದಿಲ್ಲ. ನಾನು ನೋಡಕತ್ತೆ ಹಿಡಿದ್ರೆ ಹೊತ್ತಾತು. ಬಾಕಲ್ದಾಗ ಒಣಕ್ಕೆ ಒಣಂಗಿಲ್ಲ, ಬಿಟ್ಟೆ ಒಣಂಗಿಲ್ಲ, ಚಲ್ದಕ್ಕೆ ಹೊಡೋಕ ಬ್ಯಾಂಡ್ಲಿ ನಾಚಿಗಿಲ್ ಬಿಡುವ ನಿನಗೆ ಜನ್ಮಕ್ಕೆ. ಹ್ಞೂ ಮತ್ತು ಅದನ್ನ ಹರಸೇನೆ ಅಂತಿ ತಿನ್ನು ಶಗಣಿನ. ಹಾಂ ಒಂದ ಹರಸು ನೀನು ಮಾಡ್ತೇನೆ ನಿನ್ನ. ರೇಣಿ ನೀಕೆ ಲೇ ರೇಣಿ ಬಾಯ್ಲೆ ಏನತ್ತಾರೇನವ ಅವಳದ ಅಲ್ಲ ಬಗ್ಗು ನಮ್ಮನೆ ಅಂತ ಕಲ್ಲ ಗಿರ್ಜಕ್ಕ, ಎಂಟು ದಿನದ ಹೊತ್ತಾತ್ ನೋಡು. ಇದನ್ನ ಬಾಕಲ್ದಾಗ ಹಿಂಗ ಆರಾಕತ್ತ ಆರಾಕತ್ತೇವ ನಾವು ಕಾಳು ಕಡಿ, ಅದನ್ನ ಒಂಚೂರು ನೀರು ಹರ್ಸಾಕ್ ಹೋಗ್ಬೇಡ ನೀನು, ಈಗರ ಮ್ಯಾಲ ಹಾಕಿ ಬರಾಕ ಪಳಕ್ಕನ ಮಳಿ ಬರ್ತೈತಿ, ಅದಕ್ಕೆ ಒಂಚೂರು ಇಲ್ಲೇ ಒಣಾಕ್ತೀವಿ ಅಂತಂದೇವ. ಮತ್ತು ನೀರು ಮ್ಯಾಗಿದ್ದೆ ನೋಡ, ನೀರು ಓಸ ದಬ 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 ಸುರುವಿದ್ಲ. ಅಲ್ಲ ಹೊರಗಿದ್ದೆ ಚಲೋ ಆತು, ನೀರು ಬಂದಿದ್ ನೋಡಿ ಮತ್ತು ಓಸು ಗುಡಿಸಿ ಅವನ ತಡಪತ್ರ ಹಾಕಿ ಹೋಗಿದ್ದ ಮನೆಯವ, ಓಸು ಎಳದೆ ಬಸ್ ಕಟ್ಟಿ ಮ್ಯಾಗಿತ್ತೆ ನೋಡಿರ್ಲಿಲ್ಲ ಅಂದ್ರೆ ನೀರಾಗ ಹೋದಿಲ್ಲ ಎಲ್ಲ ಕಾಳು ಕಡಿ. ಯಾರ ಇವ ನೀರು ಹರಿಸ್ತಾರೆ ಪುಣ್ಯಾತ್ ಗೀತ್ಯಾರ, ತೀರ ಕಾಳು ಕಡಿ ಹಾಕ್ದಾಗರ ಪಾಪ ಮಾಡಬಾರ್ದು ಹಂಗ ಏನನವ ಇವ. ಅವಳ ಅದ ಅಲ್ಲ ಹೇಮಿ.
ಅದ್ರ ತನಕ ತಿಂಡಿ ಏನಿದ್ದೈತೆ ಯವ್ವ, ಊರಿಗೆ ಮೀರ್ದಕ್ಕಾಗಿ ಬಿಡಕ್ಕೆ ಎಲ್ಲರ. ಹ್ಞೂ, ಊರಿಗೆ ಮೀರ್ದಕ್ಕಾಗ ಚಕ್ಕಿನ ಏನಿಲ್ಲ, ಜುಟ್ಲ ಹಿಡಿದ್ ನೆಲ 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 ಬಡಿಬೇಕಾಕಿನ. ಅಲ್ಲ ಮಣ್ಣು ನೋಡಿದ್ರೆ ನೀ ಹಾಕಿದಾಗ ಇದನ್ನ ಜೋಳವನ್ನ ಹಾಕಿದಾಗ ಆ ಪರಿ ಮಾಡಿಲ್ಲ, ಮತ್ತೀಗ ಈ ಪರಿ ಮಾಡಾತ. ನೀವು ಅತ್ತ ಮನೆ ಕಿತ್ತಿ ಕಡೆ ಬಂದಿದ್ ಬಾ ಪುಣ್ಯ ಕಟ್ಕೊಂಡು ಬಿಡಿ ಗಿರ್ಜಾವ ನೀನು. ಹ್ಞೂ ಯವ್ವ, ಪುಣ್ಯ ಕಟ್ಕೊಂಡೆ. ನಮ್ದು ಇಲ್ಲಿ ಹಳೆ ಮನೆ ಇತ್ತಲ್ಲ, ಇದನ್ನ ರಿಪೇರಿ ಮಾಡಿಸ್ಕೊಂಡು ಆತ ಬಿಟ್ಟು ಬಂದಿವ ಯವ್ವ. ನಮ್ಮ ನಗೇನಾರಿಗೆ ಹೋಗೈತದ ಮನಿ, ಆರಾಮದಿರುವ ಯವ್ವನ ಇಲ್ಲಿ. ಹೇಗೂ ಬಿಡು, ಆರಾಮದೀನಿ ಇಲ್ಲೇ. ಬೇಕಂದ್ರೆ ಕಮಲಕ್ಕರ ಮನೆ ಬಂದು ಕುಂದಿರ್ತಿ, ಬೇಡ ನಿಮ್ಮ ಮನ್ಯಾಗ ಇರ್ತಿ. ಇಂಥಕ್ರ ಜೊತೆ ಯಾರು ದಿಕ್ಕ ತಡ್ಕೊಂಡ್ರ ಯವ್ವ ಎಲ್ಲಾರ. ಹೋಲ್ ಬಿಡ್ರಿ, ಯಾಕೆ ಇದನ್ನ ಮಾಡ್ತೀರಿ ರೇಣಕ್ಕರ? ಏನ್ ಮಾಡ್ಪಕಡ ಯವ್ವ ನೀಲ ಹಂಗ. ಇವತ್ತಿನ ಕತೆ ರೀ ನಿಮಗೆ ಹೆಂಗೆ ಅನ್ನಿಸ್ತ್ರಿ? ಸಂಕ್ಷಿಪ್ತ ಮಾಡೀನ್ರಿ. ಒಂದು ಹಳ್ಳಿ ಒಳಗೆ ಗೆಳತಿಯರ ಮಾತುಕತೆ ಹೆಂಗೆ ಇರ್ತೈತೆ ಅಂತಂದು ತೋರ್ಸಕ್ಕೆ ನಾ ಪ್ರಯತ್ನ ಮಾಡೇನ್ರಿ. ಯಾರಿಗೆಲ್ಲ ಇಷ್ಟ ಆಯ್ತು ಅಂತಂದು ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಹೊಸ ಚಾನಲ್ ನೋಡೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.